ಒಬ್ಬ ಮುತ್ಸದ್ದಿ ರಾಜಕಾರಣಿ, ಇಡೀ ಜನಸ್ತೋಮಕ್ಕೆ ಮಾದರಿಯಾದಂಥ ಸೋಮನಹಳ್ಳಿ ಸಿದ್ದಪ್ಪನವರ ಕೃಷ್ಣರವರು, ಎಸ್ ಎಂ ಕೃಷ್ಣರವರು ತೊಂಬತ್ತೆರಡನೇ ವಯಸ್ಸಲ್ಲಿ ನಿಧನರಾಗಿ ಸ್ವರ್ಗಸ್ಥರಾಗಿದ್ದಾರೆ. ಅವರ ಶ್ರದ್ಧಾಂಜಲಿಯನ್ನು ನಮ್ಮ ಕೋಲಾರ ಪಕ್ಷದ ಕಚೇರಿಯಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಪದ್ಮನಾಭ ಅವರು ಮತ್ತು ಎಸ್ ಸಿ ಘಟಕದ ಅಧ್ಯಕ್ಷರಾದಂಥ ಜಯದೇವರವರು, ಹಿರಿಯರಾದಂಥ ವೈಪತಪ್ಪನವರು, ಹರೀಶ್ರವರು, ನಾಗರಾಜ್ರವರು, ಶಂಕರಪ್ಪನವರು, ವೆಂಕಟೇಶ್ರವರು, ಎಲ್ಲ ಮುಖಂಡರು ಒಡಗೂಡಿ ಪಕ್ಷದ ಕಚೇರಿಯಲ್ಲಿ ಶ್ರದ್ಧಾಂಜಲಿ ಸಭೆಯನ್ನು ಅರ್ಪಿಸ್ತಾ ಇದ್ದೇವೆ. ಬಹುಶಃ ಸ್ವತಂತ್ರ ಭಾರತದ ನಂತರ ಕರ್ನಾಟಕ ಕಂಡಂಥ ಅತ್ಯಂತ ಹಿರಿಯ ದಿಕ್ಸೂಚಿ ಇದ್ದಂಥ ಮಹಾನಾಯಕ ಎಸ್ ಎಂ ಕೃಷ್ಣ ಅವರು. ಅನೇಕ ವಿಚಾರಗಳಲ್ಲಿ ಅವರನ್ನು ಹಾಡಿ ಹೊಗಳ್ಬೋದು. ಅವರ ಹೆಸರನ್ನು ನಾವು ತೆಗೆದು ಅನೇಕ ರೀತಿಯ ಅಭಿವೃದ್ಧಿಗಳ ಕಾರ್ಯವನ್ನು ಹೇಳಬಹುದು. ಇವತ್ತು ಪ್ರಪಂಚದಲ್ಲಿ ಬೆಂಗಳೂರು ನಗರವನ್ನು ಸಿಂಗಪೂರ್ ನಗರವನ್ನಾಗಿ ಮಾಡ್ತೇವೆ, ಸಿಲಿಕಾನ್ ಸಿಟಿಯನ್ನಾಗಿ ಮಾಡ್ತೇವೆ ಎಂತಕ್ಕಂಥ ಘೋಷಣೆ ಆದಾದ ಮೇಲೆ ಇಡೀ ಪ್ರಪಂಚ ಬೆಂಗಳೂರಿನತ್ತ ಕಣ್ತೆರೆದು ನೋಡುವ ರೀತಿಯಲ್ಲಿ ಸಿಲಿಕಾನ್ ಸಿಟಿಯಾಗಿ, ಎಲೆಕ್ಟ್ರಾನಿಕ್ ಸಿಟಿಯಾಗಿ ನಿರ್ಮಾಣಗೊಂಡದ್ದು ಬೆಂಗಳೂರು ಅವರ ಅತ್ಯಂತ ಕೊಡುಗೆ. ಇವತ್ತು ಎಲ್ಲ ಸರ್ಕಾರಿ ಇಲಾಖೆಗಳಲ್ಲಿ ಮತ್ತು ಖಾಸಗಿವಾಗಿ ಕಂಪ್ಯೂಟರೀಕರಣ ಆಗಿ ತಂತ್ರಜ್ಞಾನವನ್ನು ಮನುಷ್ಯ ಅತ್ಯಂತ ತನ್ನ ಕೈ ಹಿಡಿತದಲ್ಲಿ ಬಳಸ್ತಕ್ಕಂಥ ಒಂದು ಸಾಧನವಾಗಿ ಏರ್ಪಾಟಾದದ್ದು ಎಸ್ ಎಂ ಕೃಷ್ಣರವರ ಕೊಡುಗೆ ಈ ದೇಶಕ್ಕೆ. ಕಾಂಗ್ರೆಸ್ ಪಕ್ಷಕ್ಕೆ ಅಪಾರವಾದ ಸೇವೆಯನ್ನು ಸಲ್ಲಿಸಿದಂಥವರು. ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಸೋಷಲಿಸ್ಟ್ ಪಾರ್ಟಿಯಿಂದ ಸ್ವತಂತ್ರ ಅಭ್ಯರ್ಥಿಯಾಗಿ ಸುಮಾರು ಅರವತ್ತು ಐದು ಸಾವಿರ ಮತಗಳಿಂದ ಅಂತರದಲ್ಲಿ ಗೆದ್ದಂಥವರು. ಇಂದಿರಾ ಗಾಂಧಿಯವರ, ನಿಜಲಿಂಗಪ್ಪನವರ ಒಂದು ಒತ್ತಡದ ಮೇಲೆ ನಿಮ್ಮಂಥವರು ಕಾಂಗ್ರೆಸ್ಸಲ್ಲಿರಬೇಕು ಅಂತ ಹೇಳಿ ಕಾಂಗ್ರೆಸ್ಗೆ ಸೇರ್ಪಡೆಗೊಂಡ ನಂತರ ಇಂದಿರಾ ಗಾಂಧಿ ಸಂಪುಟದಲ್ಲಿ, ಮನಮೋಹನ್ ಸಿಂಗ್ ಸಂಪುಟದಲ್ಲಿ ಅನೇಕ ಹುದ್ದೆಗಳನ್ನು ಅನುಭವಿಸಿ ಅವರದೇ ಆದಂಥ ಸೇವೆಯನ್ನು ಸಲ್ಲಿಸಿದ್ದಾರೆ. ಈ ರೀತಿಯಾಗಿ ಬಹುಶಃ ತಮ್ಮ ಐವತ್ತೈದು ವರ್ಷಗಳ ಸುದೀರ್ಘ ರಾಜಕೀಯ ಜೀವನದಲ್ಲಿ ಎಲ್ಲ ಕರ್ನಾಟಕ, ಅಸೆಂಬ್ಲಿ, ಕರ್ನಾಟಕ ವಿಧಾನ ಪರಿಷತ್ತು, ದೇಶದ ಲೋಕಸಭೆ ಮತ್ತು ಜೀವನದಲ್ಲಿ ಮೊಟ್ಟ ಮೊದಲಿಗೆ ಅವರು ಸರ್ಕಾರದ ಒಲವಿನಿಂದ ಗವರ್ನರ್ ಆಗಿ ಮತ್ತೆ ವಾಪಸ್ ಬಂದು ಮತ್ತೆ ರಾಷ್ಟ್ರದಲ್ಲಿ ಮಂತ್ರಿಗಳಾಗಿ ಸೇವೆಯನ್ನು ಸಲ್ಲಿಸಿ ಕಾಂಗ್ರೆಸ್ ಪಕ್ಷಕ್ಕೆ ಅಪಾರವಾದ ಸೇವೆಯನ್ನು ಸಲ್ಲಿಸಿದ್ದಾರೆ. ಸಿದ್ದರಾಮಯ್ಯನವರ, ಡಿ ಕೆ ಶಿವಕುಮಾರ್ ಅವರ, ಖರ್ಗೆಜಿಯವರ, ಕೆ ಎಚ್ ಮುನಿಯಪ್ಪನವರ ನೇತೃತ್ವದಲ್ಲಿ ಕರ್ನಾಟಕದಲ್ಲಿ ಈ ಬಾರಿಯ ಸರ್ಕಾರ ಮತ್ತು ಹದಿಮೂರರ ಎರಡು ಸಾವಿರದ ಹದಿಮೂರು ಸರ್ಕಾರಗಳು ರಚನೆ ಆದಂತೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಪಾಂಚಜನ್ಯ ಘೋಷಣೆಯ ಒಂದು ವೇದವಾಕ್ಯದಡಿಯಲ್ಲಿ ಕರ್ನಾಟಕ ರಾಜ್ಯ ಸುಮಾರು ನೂರ ಮೂವತ್ತ ಎರಡು ಸ್ಥಾನಗಳನ್ನು ಅವರ ನಾಯಕತ್ವಕ್ಕೆ ಕೊಟ್ಟು ಐದು ವರ್ಷ ಕಾಲ ಸುದೀರ್ಘವಾದ ಆಡಳಿತವನ್ನು ಕರ್ನಾಟಕ ರಾಜ್ಯ ಎಂದೂ ಕಂಡರಿಯದ ಅಧಿಕಾರವನ್ನು ಕೊಟ್ಟಿರ್ತಾರೆ. ಕೋಲಾರ ಜಿಲ್ಲೆಗೆ ಶ್ರೀಶಕ್ತಿ ಸಂಘಗಳ ರಚನೆ ಮತ್ತು ಎಲ್ಲ ಸ್ಥಳೀಯ ಸಂಸ್ಥೆಗಳಲ್ಲಿ ಆರೋಗ್ಯ ಯಶಸ್ವಿನಿ ಕಾರ್ಡ್ ಮಾಡುವುದರ ಮುಖಾಂತರ ರೈತರಿಗೆ ಆರೋಗ್ಯ ವಿಮೆ ನೀಡುವ ಮುಖಾಂತರ ದಾಖಲೆಯನ್ನು ನಿರ್ಮಾಣ ಮಾಡಿದಂಥವರು. ಅವರು ನಿನ್ನೆ ಒಂದು ಸಂದರ್ಶನದಲ್ಲಿ ಮಾತಾಡ್ತಾ ಹೇಳ್ತಾ ಇದ್ದರು, ಮುಖ್ಯಮಂತ್ರಿಗಳಾಗಿದ್ದಾಗ ಅವರ ಪ್ರವಾಸದ ಕಾರ್ಯದಲ್ಲಿ ಮಧ್ಯದಲ್ಲಿ ಕಾರು ಕೆಟ್ಟು ನಿಂತು ಹೋಯ್ತದೆ. ಇಳಿದು ನಡೆಯುವಾಗ ಒಬ್ಬ ಹೆಣ್ಣು ಮಕ್ಕಳು, ಮೂರು ಜನ ಹೆಣ್ಣು ನಾಲ್ಕು ಜನ ಹೆಣ್ಣು ಮಕ್ಕಳು ನಡೆದು ಮುಂದೆ ಹೋಗ್ತಾ ಇರ್ತಾರೆ. ಅವರನ್ನು ಪ್ರಸ್ತಾಪಿಸ್ತಾರೆ ಎಸ್ ಎಂ ಕೃಷ್ಣರವರು, ಎಲ್ಲಿ ಹೋಗ್ತಾ ಇದ್ದೀರಿ ಏನು ಅಂತ. ನಾವು ಬೆಳಿಗ್ಗೆ ಏಳುವರೆಗೆ ಮನೆ ಬಿಟ್ಟಂಥವ್ರು, ಸಾಯಂಕಾಲ ಐದುವರೆಗೆ ಮನೆಗೆ ಹೋಗ್ತಾ ಇದ್ದೀವಿ. ಮಧ್ಯಾಹ್ನ ಊಟದ ವ್ಯವಸ್ಥೆ ಏನಿದೆ, ಬೆಳಗ್ಗೆ ಏನು ಮನೆಯಲ್ಲಿ ಉಂಡಿರ್ತೀವಿ ಅದೇ ನಮಗೆ ಮಧ್ಯಾಹ್ನದವರೆಗೂ ಸಂಜೆವರೆಗೂ ಬೇರೆ ಊಟ ಇಲ್ಲ ಅಂತ. ಅವತ್ತೇನೆ ಒಂದು ತೀರ್ಮಾನಕ್ಕೆ ಬರ್ತಾರೆ. ಇಡೀ ದೇಶ ಅವರ ಕಡೆ ನೋಡ್ತಕ್ಕಂಥ ಒಂದು ಯೋಜನೆಯನ್ನು ಜಾರಿಗೆ ತರ್ತಾರೆ. ಅದು ಮಧ್ಯಾಹ್ನದ ಬಿಸಿ ಊಟದ ಕಾರ್ಯಕ್ರಮ. ಇಡೀ ದೇಶದಲ್ಲಿ ಆ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ತಲೆದೂಗಿ ಎಸ್ ಎಂ ಕೃಷ್ಣರವರ ಆ ಯೋಜನೆಯನ್ನು ಪ್ರಶಂಸನೀಯವಾಗಿ ಬಾಯಿ ತುಂಬ ಹೊಗಳಿದಂಥ ಮಹಾನಾಯಕರು. ಇವತ್ತಿಗೂ ಕೂಡ ದೇಶದಲ್ಲಿ ಮಧ್ಯಾಹ್ನದ ಬಿಸಿಯೂಟ ಶಾಲೆಯ ಮಕ್ಕಳಿಗೆ ಕೊಡ್ತಕ್ಕಂಥ ಕಾರ್ಯಕ್ರಮ ಮುಂದುವರಿತಾ ಇದೆ. ಹೀಗಾಗಿ ಬೆಂಗಳೂರಲ್ಲಿ ಅನೇಕ ರಸ್ತೆಗಳು, ಕಟ್ಟಡಗಳು, ಸಿಲಿಕಾನ್ ಸಿಟಿಯ ಫ್ಲೈಓವರ್ಗಳು, ವಿಕಾಸಸೌಧ, ಈ ರೀತಿಯ ಅನೇಕ ತಮ್ಮದೇ ಆದಂಥ ಛಾಪನ್ನು ಬಿಟ್ಟು ಹೋಗಿರ್ತಕ್ಕಂಥ ಎಸ್ ಎಂ ಕೃಷ್ಣರವರ ಆತ್ಮಕ್ಕೆ ಚಿರಶಾಂತಿ ಸಿಗಲಿ, ಅವರ ಕುಟುಂಬಕ್ಕೆ ಅವರ ಅಗಲಿಕೆಯನ್ನು ನಿಭಾಯಿಸ್ತಕ್ಕಂಥ, ತಡೀತಕ್ಕಂಥ, ದುಃಖವನ್ನು ಹೇಳ್ತಕ್ಕಂಥ ಶಕ್ತಿ ನೀಡಲಿ ಅಂತ ಭಗವಂತನಲ್ಲಿ ನೆನೆಸ್ತಾ ಅವರಿಗೆ ನನ್ನ ಅನೇಕ ಅನೇಕ ನಮಸ್ಕಾರಗಳನ್ನು ಹೇಳ್ತೀನಿ. ಎಲ್ರಿಗೂ ನಮಸ್ಕಾರ. ಏನು?